ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು PM Kisan ಯೋಜನೆ ಬಗ್ಗೆ ಚರ್ಚಿಸೋಣ. ಹಾಗಾದರೆ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಕೊನೆಗೆ ಒಂದು ಲೈಕ್ ಕೂಡ ಕೊಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ವಾಚ್ ಮಾಡಿ. 2019ರ ಫೆಬ್ರವರಿಯಲ್ಲಿ ಕೇಂದ್ರ ಸರ್ಕಾರವು ಕೃಷಿ ಅಭಿವೃದ್ಧಿ ಮತ್ತು ರೈತರ ಕಲ್ಯಾಣವನ್ನು ಬೆಂಬಲಿಸಲು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ PM Kisan ಯೋಜನೆಯನ್ನು ಪ್ರಾರಂಭಿಸಿತು. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಭೂಮಿಯನ್ನು ಸಾಗುವಳಿ ಮಾಡಿದ ರೈತರು ಮತ್ತು ಅವರ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 2024-25ರ ಬಜೆಟ್ಗೂ ಮುನ್ನ ಆಯಾ ಕ್ಷೇತ್ರಗಳ ತಜ್ಞರೊಂದಿಗೆ ಸಭೆ ನಡೆಸುತ್ತಿದ್ದಾರೆ. ಇತ್ತೀಚಿನ ಬಜೆಟ್ ಪೂರ್ವ ಸಮಾಲೋಚನೆಯಲ್ಲಿ ಕೃಷಿ ತಜ್ಞರೊಂದಿಗೆ ಮಾತನಾಡಿದರು. ವರದಿಗಳ ಪ್ರಕಾರ ಕೇಂದ್ರ ಬಜೆಟ್ನಲ್ಲಿ PM Kisan ಕಂತು ಮೊತ್ತವನ್ನು ಪ್ರಸ್ತುತ 6,000ದಿಂದ 8,000ಕ್ಕೆ ಹೆಚ್ಚಿಸಲಾಗಿದೆ. 2024ರ ಬಜೆಟ್ ಕೃಷಿ ಸಂಶೋಧನೆಗೆ ಹೆಚ್ಚುವರಿ ಹಣವನ್ನು ಒದಗಿಸಲು ಮತ್ತು ನೇರ ವರ್ಗಾವಣೆ DBT ಮೂಲಕ ರೈತರಿಗೆ ಎಲ್ಲ ಸಬ್ಸಿಡಿಗಳನ್ನು ನಿರ್ದೇಶಿಸಲು ಪ್ರಸ್ತಾಪಿಸಿದೆ. ಬನ್ನಿ ಹಾಗಾದರೆ PM Kisan ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆಂದು ನೋಡುವ. ಮೊದಲು ಅಧಿಕೃತ ವೆಬ್ಸೈಟ್ pmkisan.government.in ಅನ್ನು ತೆರೆಯಿರಿ ಮತ್ತು ರೈತರ ಕಾರ್ನರ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಂತರ ಹೊಸ ರೈತರ ನೋಂದಣಿ ಮೇಲೆ ಕ್ಲಿಕ್ ಮಾಡಿ. ಈಗ ಆಯ್ಕೆಗಳಿಂದ ಗ್ರಾಮೀಣ ರೈತರ ನೋಂದಣಿ ಅಥವಾ ನಗರ ರೈತ ನೋಂದಣಿ ಆಯ್ಕೆಯನ್ನು ಆರಿಸಿ. ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ನಮೂದಿಸಿ. ರಾಜ್ಯವನ್ನು ಆಯ್ಕೆ ಮಾಡಿ ಮತ್ತು OTP ಪಡೆಯಿರಿ ಕ್ಲಿಕ್ ಮಾಡಿ. OTPಯನ್ನು ನಮೂದಿಸಿ ಮತ್ತು ನೋಂದಣಿ ಪ್ರಕ್ರಿಯೆಯನ್ನು ಮುಂದುವರಿಸಿ. ಆಯ್ದ ರಾಜ್ಯ, ಜಿಲ್ಲೆ, ಬ್ಯಾಂಕ್ ವಿವರಗಳು, ವೈಯಕ್ತಿಕ ವಿವರಗಳನ್ನು ನಮೂದಿಸಿ ಮತ್ತು ಉಳಿಸು ಕ್ಲಿಕ್ ಮಾಡಿ. ಅದರ ನಂತರ ದೃಢೀಕರಣ ಅಥವಾ ನಿರಾಕರಣೆ ಸಂದೇಶ ಬರುತ್ತದೆ. ಹಿಂದಿನ ಮೌಲ್ಯಮಾಪನ ವರ್ಷದ ಕುಟುಂಬದ ಯಾವುದೇ ಸದಸ್ಯರು ಆದಾಯ ತೆರಿಗೆ ಪಾವತಿದಾರರಾಗಿದ್ದರೆ ನಂತರ ಕುಟುಂಬವು ಯೋಜನೆ ಅಡಿಯಲ್ಲಿ ಪ್ರಯೋಜನಕ್ಕೆ ಅರ್ಹರಾಗುವುದಿಲ್ಲ. ನೀವು ಫಿಲ್ ಮಾಡುವಾಗ ಯಾವುದೇ ತಪ್ಪಾದ ಘೋಷಣೆಯನ್ನು ಕೊಟ್ಟರೆ ಕಾನೂನು ಕ್ರಮಕ್ಕೆ ಕಾರಣವಾಗಬಹುದು. ಈ ಯೋಜನೆಗೆ ನೀವು ಅರ್ಹರಲ್ಲವಾ ಎಂದು ಚೆಕ್ ಮಾಡಲು ನಿಮಗೆ ಖಚಿತವಿಲ್ಲದಿದ್ದರೆ ಈ ರೀತಿ ಆನ್ಲೈನ್ನಲ್ಲಿ ಪರಿಶೀಲಿಸಿ. ಮೊದಲು ಯಾವುದೇ ವೆಬ್ ಬ್ರೌಸರ್ನಲ್ಲಿ https:/pmkisan.government.in website ತೆರೆಯಿರಿ. ಫಲಾನುಭವಿ ಸ್ಥಿತಿ ಟ್ಯಾಬ್ ಅಥವಾ ಮುಖಪುಟದಲ್ಲಿ ವಿಭಾಗಕ್ಕೆ ಹೋಗಿ. ನಂತರ ನಿಮ್ಮ ಆದ್ಯತೆಯ ಮತ್ತು ನಿಮ್ಮ ಆದ್ಯತೆಯ ಹುಡುಕಾಟ ವಿಧಾನವನ್ನು ಆಯ್ಕೆ ಮಾಡಿ. ಆಧಾರ್ ಸಂಖ್ಯೆ, ಖಾತೆ ಸಂಖ್ಯೆ ಅಥವಾ ಮೊಬೈಲ್ ಸಂಖ್ಯೆಯನ್ನು ಬಳಸಬಹುದು. ನೀವು ಆಯ್ಕೆ ಮಾಡಿದ ಮಾಹಿತಿಯನ್ನು ನಮೂದಿಸಿ ಮತ್ತು ಡೇಟಾ ಪಡೆಯಿರಿ ಆಯ್ಕೆಯನ್ನು ಕ್ಲಿಕ್ ಮಾಡಿ. ವೆಬ್ಸೈಟ್ ಫಲಾನುಭವಿಯ ಸ್ಥಿತಿಯನ್ನು ಪ್ರದರ್ಶಿಸುತ್ತದೆ. ನೀವು ನೋಂದಾಯಿಸಿಕೊಂಡಿದ್ದೀರಾ? ಪ್ರಯೋಜನಗಳನ್ನು ಸ್ವೀಕರಿಸಲಾಗಿದೆಯೇ? ಸಮಸ್ಯೆಗಳ ಬಗ್ಗೆ ಸ್ಪಷ್ಟತೆ ನಿಮಗೆ ಇಲ್ಲಿ ಸಿಗುತ್ತದೆ. ಫಲಾನುಭವಿಗಳನ್ನು ತಿರಸ್ಕರಿಸಲು ಕಾರಣಗಳು ಏನೆಂದು ತಿಳಿಯೋಣ ಬನ್ನಿ. ನಕಲಿ ಫಲಾನುಭವಿ ಹೆಸರು, ಅಪೂರ್ಣ KYC ಕಾರಣವಾಗಿರಬಹುದು. ಯೋಜನೆಯ ವ್ಯಾಪ್ತಿಗೆ ಒಳಪಡದ ವರ್ಗಗಳಿಗೆ ಸೇರಿದವರು ಇರಬಹುದು. ಅರ್ಜಿಯನ್ನು ಭರ್ತಿ ಮಾಡುವಾಗ ಜಾಗರೂಕತೆಯಿಂದ ಭರ್ತಿ ಮಾಡಿ. ಅರ್ಜಿಯನ್ನು ಭರ್ತಿ ಮಾಡುವಾಗ ತಪ್ಪಾದ IFSC code ಅನ್ನು ನಮೂದಿಸಿದರೆ ತಪ್ಪಾದ ಬ್ಯಾಂಕ್ ಖಾತೆ ವಿವರಗಳು ತಿರಸ್ಕಾರಕ್ಕೆ ಕಾರಣವಾಗುತ್ತದೆ. ಫಲಾನುಭವಿಯ ಆಧಾರ್ ಕಾರ್ಡ್ ಅನ್ನು ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡದಿದ್ದರೂ ಕಡ್ಡಾಯ ಕ್ಷೇತ್ರದಲ್ಲಿ ವಿವರಗಳನ್ನು ನಮೂದಿಸದಿರುವುದು. ಅಮಾನ್ಯ ಬ್ಯಾಂಕ್, ಪೋಸ್ಟ್ ಆಫೀಸ್ ಹೆಸರು, ಫಲಾನುಭವಿಯ ಖಾತೆ ಸಂಖ್ಯೆ ತಪ್ಪಾಗಿದ್ದರೆ ಸಹ ನಿರಾಕರಣೆಗೆ ಕಾರಣವಾಗಬಹುದು. ಬ್ಯಾಂಕ್ ಮತ್ತು ಆಧಾರ್ ಎರಡೂ ಅಮಾನ್ಯವಾಗಿದ್ದರೂ ಪ್ರಯೋಜನವನ್ನು ನೀಡಲಾಗುವುದಿಲ್ಲ. ಗೊತ್ತಾಯ್ತಲ್ವ ಫ್ರೆಂಡ್ಸ್, ಈಗ ಯಾವ ಥರ ಅರ್ಜಿಯನ್ನು ಫಿಲ್ ಮಾಡುವುದೆಂದು? ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.